ಎರಡು ಎರಡು ಮುಗಿಸಿದ್ರಿ.
ಇನ್ನು ನೋಡ್ರಿ, ಮಧ್ಯಾಹ್ನಾಗ ಈಗ ಮಧ್ಯಾಹ್ನ, ಸಾರಿ, ಸಂಜೆ ಆತ. ತಿರ್ಗಾಡೆಲ್ಲ ಬಂದ್ವಿ, ಮನ್ಯಾಗಿದ್ನಲ್ರಿ ನಾನು. ಹಾಗಾಗಿ ಏನು ಮಾಡತ್ತಂದ್ರೆ ಈ ಕಡೆ ತುಪ್ರಿಕಾಯಿ ಬಜ್ಜಿ ಮಾಡತ್ತೀರಿ. ತುಪ್ರಿಕಾಯಿ ತೊಗೊಂಬಂದ್ವಿ, ಎರಡು ಸಿಕ್ಕು. ಈ ಕಡೆ ಮೇಡಮ್ ಅವರು ರಾತ್ರಿ ಅಡುಗೆ ಈಗ ಅನ್ನಕ್ಕೆ ಹಿಟ್ಟು ಹಾಕಡೆ ತನ್ನ ಪಡಿ ತಾನ ಆಗ್ತೈತಿ. ಬೆಳಗ್ಗೆ ನಾಷ್ಟ ಮಾಡಿದ್ರಿ, ಮಧ್ಯಾಹ್ನ ಹೊರಗೆ ಆಗ್ಬಿಡುತ್ತೆ.
ಇಲ್ರಿ, ಅಡುಗೆ ಎಲ್ಲ ಇವತ್ತು ಮತ್ತೆ ಹೊರಗೆ ಆತಲ್ರಿ. ಅದಕ್ಕೆ ಅಡುಗೆ ಸ್ವಲ್ಪ ಬೇಗ ಮಾಡಿ ಇಟ್ಕೊಂಡ್ರೆ ರಾತ್ರಿ ಆ ಟೈಮ್ನ ಬೇರೆ ಏನಾರು ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು ಅಂತೇಳಿ. ಹೇಗೂ ಸಂಜೆ ಆಗ್ಬಿಟ್ಟೈತಲ್ರಿ, ಸ್ನ್ಯಾಕ್ಸ್ ಬೇಕಂತಾರ ಇವರು. ಹೋಟೆಲ್ ತಿಂದಿ ಮಧ್ಯಾಹ್ನ ಊಟ ಅಷ್ಟು ಕಷ್ಟ ಅಲ್ಲ.
ಹ್ಞೂ
ಹಾಗಾಗಿ ತುಪ್ರಿಕಾಯಿ ಸಿಕ್ಕರು ಇವತ್ತು ಅಲ್ಲಿ ಬರುವಾಗ. ನಾವು ಸಣ್ಣರಿಂದ ಭಾಳ ಮಾಡ್ತಿದ್ವಿ ತುಪ್ರಿಕಾಯಿ ಬಜ್ಜಿ. ಹಾಗಾಗಿ ತುಪ್ರಿಕಾಯಿ ಬಜ್ಜಿ ಮಾಡೋಣ, ಕಡ್ಡೆ ಹಿಟ್ಟು ಐತಂದೆ.
ಹ್ಞೂ
ಯಜಮಾನ್ರಿ 20 ರೂಪಾಯಿ ಪಾವು ಕೆಜಿ ಅಂದ್ರೆ ನಾನು ಜುಗ್ತ ನೋಡಿ 10 ರೂಪಾಯಿ ಎರಡು ಕೊಡ್ರಿ ಅಂತೇಳಿ ಎರಡು.
ಗುಂಜತನ ಮಾಡಿ 10 ರೂಪಾಯಿಗೆ 2 ತುಪ್ರಿಕಾಯಿ ಎಸ್ಕೊಂಡು ತೊಗೊಂಬಂದವ್ರು.
ಸಾಕ್ರಿ, ಅವು ಮಕ್ಳು ತಿನ್ನಲ್ರಿ ನಮ್ಮ ತನುಮನು. ನಾವಿಬ್ಬರ ತಿನ್ಬೇಕು ಏನು ಮಾಡಿದ್ರು ಇಂಥವನ್ನ. ಹಾಗಾಗಿ ಎರಡು ತಂದೆ, ಒಂದು ಗಂಡಗ ಒಂದು ಹೆಂಡತಿಗೆ.
ಇದೇ ಮೆಡಿಕಲ್ ಆಗೈತಲ್ಲ, ಹಾಸು ಪೀಸು ಫೋಸು ಕೋಸು ಅಂತೇಳಿ.
ಹಾಗಾಗಿ ಹಿಟ್ಟು ಹಿಟ್ಟು ಕೊಡ್ರಿ ತೋರ್ಸ್.
ಎಲ್ಲಿಟ್ಟು ಹಿಟ್ಟ
ಇದು ಅನ್ನ.
ಹೆಂಗಾಗಿ
ಅದಕ್ಕೆ ಒಂದು ಕಡೆಗೆ ಅನ್ನಕ್ಕೆ ಇಡ್ತೀನಿ ರೀ. ಈಗ ಇದನ್ನ ಅಕ್ಕಿ ತೊಗೊಂಬಂದು ಅನ್ನಕ್ಕೆ ಇಡ್ತೀನಿ. ಚೊಂಗೆ ಮಾಡ್ಬೇಕ್ರಿ. ಚೊಂಗ್ಯಾಕ ಹಿಟ್ಟು ನಾದಿಟ್ಟಿನಿ ರೀ, ಎಣ್ಣೆ ಹೆಚ್ಚಿಟ್ಟಿನಿ ಸ್ವಲ್ಪ ನೆನೆ ಇಡ್ಲಿ ಅಂತೇಳಿ. ನೀವು ನೋಡಿ ನಗ್ಬೋದು, ಏಟ ನಾದಿರಲ್ರಿ ಅಕ್ಕ ಒಂದು ನಾಲ್ಕು ಮಂದಿಗೆ ಅಂತೇಳಿ. ಸಾಕು, ನಾಲ್ಕು ಮಂದಿ ಒಂದೊಂದು ಬಂದ್ರೆ ಮುಗಿತೈತೆ ರೀ. ಅಷ್ಟೇ ರೀ, ಮನೆ ಸಿಹಿ ತಿನ್ನೋದು, ಭಾಳ ತಿನ್ನಲ್ಲ.
ಈ ಕಡೆ ಚಂಗ ಮಾಡಾಕತ್ತಿ, ಈ ಕಡೆ ತುಪ್ರಿಕಾಯಿ ಬಜ್ಜಿ ಮಾಡಾಕತ್ತಿ.
ಚಂಗೆ ಮಾಡಿ ಹಿಟ್ಟು ರೆಡಿ ಇಟ್ಟೀನಿ, ಈ ಕಡೆ ಬಜ್ಜಿ ಹಿಟ್ಟು ರೆಡಿ ಇಟ್ಟೀನಿ ರೀ. ಈಗ ತುಪ್ಪಿಕಾಯಿ ತೋರಿಸಿಲ್ಲ, ತುಪ್ಪಿಕಾಯಿ ಎರಡು ತಂದಿನ್ರಿ. ಇವನ್ನ ತೊಳೆದು ಉದ್ದುದಕ್ಕೆ ಅಲ್ಲ, ರೌಂಡಾಗಿ ಕಟ್ ಮಾಡ್ಕೊಂಬರ್ತೇನೆ ರೀ. ಒಂದು ಕಡೆ ಇವನ್ನ ಬಜ್ಜಿ.
ಒಂದ್ರಾಗ ಎರಡು ಮಾಡ್ತೀನ?
ಹಾಂ, ಹೇ, ಹಿಂಗೆ ರೌಂಡ್ ರೌಂಡ್ ಕಾಯಿನ್ ಕಾಯಿನ್ ಥರ
ಒಂದ್ರಾಗ ಎರಡು ಮಾಡಿ ಬಾಳಿಕಾಯಿ ಬಜ್ಜಿ ಮಾಡ್ಬಿಡು.
ರೌಂಡಾಗಿ ರೌಂಡ್ ಬೇಡ, ಬಾಳೆಕಾಯಿ ಥರ ಬೇಡ, ರೌಂಡ್ ರೌಂಡ್ ಕಟ್ ಮಾಡಿ ಇದನ್ನ ಬಜ್ಜಿ ಮಾಡ್ತೀನಿ ರೀ. ಇಷ್ಟು ಅಡಿಗಿದಾರೆ ಈಗ. ಯಜಮಾನ್ರು ಈಗ ಚಂಗೆಕ ಸುಸ್ಲ ಮಾಡೋದು ಯಜಮಾನ್ರು ಈಗ.
ಕೊಬ್ಬರಿ ಹೆರ್ಜಿ ಬೆಲ್ಲ ಒಡೆದು ದೊಡ್ಡ ಯುದ್ಧ ಗೆದ್ದು ಬಂದಂಗೆ ಇವ್ರು ಮನ್ಯಾಗ.
ಹೊಡೆದಿಟ್ರೆ ನಿನ್ನೆ ನಾ ಚಂಗೆ ಮಾಡ್ತೀನಿ ಅಂದಿದ್ಕ ನಿನ್ನೆ ಹೊಡೆದಿಟ್ಟಾರ.
ಅದು ನಿನ್ನ ಅದ ಬೆಲ್ಲ ಹೊಡೆದಿಟ್ಟಿನಿ. ನೀನ್ರ ಮಾತಾಡು, ನಾನ್ರ ಮಾತಾಡ್ತೀನಿ.
ಇಲ್ಲ, ಮಾತಾಡ್ತೀನಿ ಸುಮ್ಮನೆ. ಇಲ್ಲಪ್ಪ, ನೀನ ಮಾತಾಡ.
ಯಾಕೆ ಮಾತಾಡ್ತಾರೆ? ಸುಮ್ಮನೆ ಮಾತಾಡು.
ಇಲ್ಲ ಇಲ್ಲ ಇಲ್ಲ, ಮಾತಾಡ.
ವಡ ವಡ ಹಿಂಗೆ ಓದಿರ್ತೈತ್ರಿ. ಧಾರವಾಡ FM ಇದ್ದಂಗೆ ನೋಡ್ರಿ, ಸ್ಟೇಷನ್ ಇರ್ತದ.
ಒಂದು ನಾಡ್ತ್ರಿ.
ನಾವು ಸಣ್ಣ ಇದ್ದಾಗ ಆ ರೇಡಿಯೋ ಒಳಗೆ ಹೋಯ್ತಿದ್ರು ನಮ್ಮ ಅಪ್ಪಾರ. ಹಂಗೆ ಒಟ ಒಟ ಅಂತಿರ್ತಾರೆ ಇಲ್ಲಿ ಕಾಮಿಡಿ ಉತ್ತರ ಕನ್ನಡ ಒಳಗೆ ರೇಡಿಯೋ ಚಲೋ ಆತು ಅಂತಾರಲ್ಲ, ಹಂಗೆ ರೇಡಿಯೋ ಇದ್ದಂಗೆ ಇದು. ಈಗ
ನಮ್ಮದು ಗ್ಯಾಸ್ ಕಟ್ಟಿ ಗ್ಯಾಸ್ ತೋರ್ಸ್ರಿ ಇಲ್ಲಿ.
ನೋಡ್ತೀರನ?
ಸ್ಟವ್ ಎಷ್ಟು ಕ್ಲೀನ್ ಐತಿ ನೋಡ್ರಿ. ಇವತ್ತು ಅಡಿಗೆ ಇಲ್ಲ, ಬೆಳಿಗ್ಗೆ ಒಂದು ಉಪ್ಪಿಟ್ಟು ಮಾಡಿದ್ದಟ. ಎಷ್ಟು ಸ್ವಚ್ಛ ಐತಿ. ಅಕ್ಕಿ ತೊಗೊಂಬರ್ತೀನಿ ಯಾರೀ, ನೀವು ಸುಸ್ಲ ಮಾಡ್ರಿ.
ಹಾಂ ರೀ, ಈಗ ಕೊಬ್ಬರಿ ಹರ್ಚ್ಬೇಕ್ರಿ. ನಾ ಕೊಬ್ಬರಿ ಹರ್ಚಿ ಕೊಟ್ರ ಹಿಟ್ಟು ಮುಗಿಸಿ ಅದಕ್ಕೆ ಸುಸ್ಲ ಮಾಡಿ ಆಮೇಲೆ ಚೊಂಗೆ ಮಾಡ್ತಾರು. ನಾನು ಆಮೇಲೆ ಬಜ್ಜಿ ಕರಿತೀನಿ, ನೋಡೋಣ. ಅವಕ್ಕೆ ಕರಿತಾಳೆ, ನಾನು ಕರಿತೀವಿ ಗೊತ್ತಿಲ್ಲ. ರೆಸಿಪಿ ಚಾನಲ್ ಒಂದು ಹಾಕೋದೈತ್ರಿ. ಹಾಗಾಗಿ ನಮ್ಮ ಮನ್ಯಾಗಿದ್ದ ಈ ಥರ ಮಾಡ್ಬೇಕಂತೇಳಿ ಇಷ್ಟೊತ್ತನ ಮಕ್ಳ ಸಂಬಂಧ ಟೈಮ್ ಕೊಟ್ಟಿರಿ. ಆ ಕಡೆ ಮುಚ್ಕಂಡಿಗೆ ಹೋಗಿ ಬಂದ್ವಿ, ಮುಚ್ಕಂಡಿ ಕೆರೆ ನೋಡ್ಕೊಂಡ್ ಬಂದೀವಿ ರೀ. ಮತ್ತು ಆಮೇಲೆ ಮೊಹರಂ ದೇವರ ಅದು ಸವಾರಿ ಎಲ್ಲ ನೋಡ್ಕೊಂಡು ಬಂದೀವಿ ರೀ. ಯಾಕಂದ್ರೆ ಮನ್ವಿತ್ ಸ್ಕೂಲ್ ಹೊಂಟಾನಲ್ರಿ, ಒಂದು ತಿಂಗಳ ಮೇಲೆ ಆತ. ಅವ್ನು ಕೂಡ ಟೈಮ್ ಕೊಟ್ಟಿರಲಿಲ್ಲ. ಒಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಆತ, ಈ ಕಡೆ ಮನ್ಯಾಗ ಫ್ಯಾಮಿಲಿ ಜೊತೆ ಇದ್ದಂಗೆ ಆತ ಅಂತೇಳಿ ಇವತ್ತೊಂದು ದಿವಸ ಅಂಗಡಿ ಬಂದ್ ಮಾಡೇನ್ರಿ. ನೋಡಿದ್ರೆ ನಮ್ಮ ಸೀಸನ್ ಇವಾಗ ಇರಲಿ, ಎಲ್ಲ ಫ್ಯಾಮಿಲಿ ಇಂಪಾರ್ಟೆಂಟ್ ಅಂತೇಳಿ.
ನೋಡ್ರಿ, ಫೋನ್ ಬರತ್ತವ ಅಲ್ಲಿ, ಅಂಗಡಿ ಆಗ್ತಾ ಇದಿಲ್ಲತ್ತೆ. ಯಾರು ಹಚ್ಚಾರಪ್ಪ ಫೋನ? ಬಂದು ತುಪ್ರಿಕಾಯಿ ಬಜ್ಜಿ.
ಹಾಂ, ಮಸ್ತ್ ಆಗತ್ತೆ ನೋಡ್ರಿ.
ಕೊಡೋಣ, ಟೇಸ್ಟ್ ಮಾಡೋಣ. ಎರಡೇ ಮಾಡಿದೆ, ಎರಡು ನಾಲ್ಕು ಯಾವ್ದು ತಿಂದೇ ಬಿಟ್ಟು ನಾವು ಒಂದಾಗಲೇ.
ತಿಂದರೆ ಅವ್ರು ಮಾಡಬಾರ್ದಂಗ ಕೂತ್ಕೊಂಡ್ ತಿಂದ್ರೆ ಸುಡುತ್ತಾ.
ಹಾಂ ಹ್ಞೂ.
ಚೆನ್ನಾಗ್ಯವು.
ತುಪ್ಪಕ್ಕೆ ಕರ್ಗೋರ. ಹ್ಞೂ, ಮತ್ತೆ
ಏ, ಬರೀ ಇದ್ದೈತಲ್ಲ ಇದು.
ಚೂರು ಸಾಲ್ಟ್ ಕಡಿಮೆ ಆಗುತ್ತೆ, ಸಾಲ್ಟ್ ಹಾಕ್ಬೇಕಾಗತ್ತೆ.
ಸಾಲ್ಟ್ ಕಡಿಮೆ. ಏನು ಗೊತ್ತಾ, ಇನ್ನೊಂದು ತುಪ್ಪಿಕಾಯಿ ಬಜ್ಜಿ ಮಾಡಾಕಿದ್ರ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕಾಗತ್ತ. ಯಾಕಂದ್ರೆ ಒಳಗೆ ಹಿಟ್ಟು ಹಸಿ ಹಸಿ ಉಳಿತೈತ್ರಿ.
ಅದ್ರೊಳಗೆ ಅದು ಒಳಗೊಂದು ತುಪ್ರಿಕಾಯಿ ಇರುತ್ತಲ್ರಿ, ಹಂಗಾಗಿ. ಕೆಲವು ಕಡೆ ತುಪ್ಪದ ಹೀರೆಕಾಯಿ ಅಂತ ಅನ್ನತ್ತೆ ಬೆಂಗಳೂರು ಸೈಡ್, ನಮ್ಮ ಕಡೆ ತುಪ್ರಿಕಾಯಿ ಅಂತೀವಿ ಆಡ್ ಭಾಷೆ ಒಳಗೆ, ನಮ್ಮ ಉತ್ತರ ಕನ್ನಡ ಭಾಷೆ ಒಳಗೆ. ತುಪ್ರಿಕಾಯಿ ಬಜ್ಜಿ ಮಸ್ತ್ ಆಗತ್ತ ನೋಡ್ರಿ. ಜೂಮ್ ಆಗಲ್ಲ ಏನದು?
ಜೂಮ್ ಆಗಲ್ಲ.
ಜೂಮ್ ಆಗಲ್ಲ ಅಂತ ನಮಗೂ ಅಷ್ಟು ಕ್ಯಾಮ್ರಾಮನ್ ಪರ್ಫೆಕ್ಟ್ ಇಲ್ಲ. ಆಯ್ತಾ? ಆತ, ಏನು ಮಾಡಕತ್ತಿ?
ನಾನು
ಹಾಂ, ನೀವೇ.
ಇಲ್ಲ ನೋಡ್ರಿ, ಎಷ್ಟು ಮಾಡಿ ನಾನು ಒಂದ ಹಿಟ್ನ್ಯಾಗ ನಾನು. ಇವು ಏನದು ತುಪ್ಪಿಕಾಯಿ ಬಜ್ಜಿ ಅಂತ ಮಸ್ತ್ ಬಂದ ನೋಡ್ರಿ. ಹಿಂಗೆ ಕಾಣ್ತಿರ್ಬೇಕು ಅವು ಒಳಗಡೆ ಏನು ಹಾಕಿ ಮಾಡಿರೋ ಬಜ್ಜಿ ಏನದು. ಮಿರ್ಚಿ ಆದ್ರೆ ಅಷ್ಟೇ, ಒಂದ್ ಸೈಡ್ ಮೆಣಸಿನ್ಕಾಯಿ ಕಾಣ್ತಿರ್ಬೇಕು, ಅಂದ್ರೆ ಪರ್ಫೆಕ್ಟ್ ಮಿರ್ಚಿ. ಇವು ನೋಡ್ರಿ, ತುಪ್ಪಿಕಾಯಿ ಎಷ್ಟು ಚೆನ್ನಾಗಿ ಕಾಣ್ತಾವು.
ಹೌದ್ರಿ?
ಇಲ್ಲಿ ನೋಡ್ರಿ, ಬರ್ರಿ ಇಲ್ಲಿ ನೋಡ್ರಿ, ಇಲ್ಲ ಇಷ್ಟು ಹಂಗೆ ಬಂದಾವ. ಇವು ಮೇಲೆ ಏನದಾವಲ್ಲ, ಎರಡು ಮೆಣಸಿನ್ಕಾಯಿ ಯೂಸ್ ಮಾಡಿ ಎರಡು ಮಿರ್ಚಿ ಮಾಡಿದ್ರಿ.
ಹ್ಞೂ ಹ್ಞೂ
ಅವೇ ನಾವು ಉಬ್ಬಿಲ್ಲ.
ವಾ, ಸೂಪರ್ ಸೂಪರ್.
ತುಪ್ಪಿಕಾಯಿ ಮಾತ್ರ ಮಸ್ತ್ ಆಗ್ಯಾವ್ರಿ.
ಅಮ್ಮಿ ಅಮ್ಮ.
ಸೂಪರ್ ಆಗ್ಯಾವ. ಆಮೇಲೆ ಮೆಣಸಿನ್ಕಾಯಿ ಕರಿಯಾಕಿದ್ದೀನಿ ಅದ್ರಾಗ. ಗ್ಯಾಸ್ ಹಸಿದೆ, ಬಿಸಿ ಇತ್ತಲ್ಲ ಎಣ್ಣೆ.
ಎಣ್ಣೆ ಸ್ವಚ್ಛವಾದ ಸನ್ರುಚ್ ಸನ್ಫ್ಲವರ್ ಎಣ್ಣೆ, ನಾವು ಗಾಣದಲ್ಲಿ ಮಾಡಿದ್ದಲ್ಲ.
ಹಂಗೆ. ಹಾಂ, ಇಲ್ರಿ, ಇವ್ರ ಗಾಣ ಇಟ್ರಲ್ಲ ಅಂದ ಶೆಡ್ನ್ಯಾಗ. ಏ, ಈಗೇನು ಹಾಡು ಚೆಂದ ಟ್ರೆಂಡ್ ಐತಲ್ಲ ಅದು, ಶೆಡ್ಡಿಗೆ ಬಾ ಚಾ ಕುಡ್ದು ಹೋಗ್ ಬಾ ಅನ್ಬೇಕು ನೀವು.
ಶೆಡ್ಡಿಗೆ ಬಾ, ಕುಂತಿ ಚಾ ಕುಡ್ದು ಬಾ, ನಮ್ಮ ಶೆಡ್ಡಿಗೆ ಬಾ.
ಯಾಕಂದ್ರೆ ನಮ್ಮ ಶೆಡ್ನ್ಯಾಗ ಐತ್ರಿ ನಮ್ಮ ಅಂಗಡಿ.
ಎಲ್ಲರೂ ಶೆಡ್ಡಿಗೆ ಬಾ ಅಂತ ಹಾಡು ಹಬ್ಸ್ಯಾರು. ನಾವಿರೋ ಅಡ್ರೆಸ್ ಶೆಡ್ ರೀ, ಶೆಡ್ ಗುಡ ಅಂತಾರು.
ಹಾಂ ಹಾಂ.
ಶೆಡ್ನಾಗ ಶೆಡ್ಡಿಗೆ ಬಾ. ಆಮೇಲೆ ಈ ಕಡೆ ನಾವು ಇದು ಮಾಡ್ಬೇಕ್ರಿ ಈಗ ಚಂಗೆ ಮಾಡಕ್ಕೆ ಕೊಬ್ಬರಿ ಹಚ್ಕೊಟ್ಟಿನಿ, ರೆಡಿ ಮಾಡತ್ತಾಳು. ಅದಕ್ಕೆ ಪಟ ಪಟ ಮಾಡ್ಬೇಕು ಈಗ ರೆಸಿಪಿ.
ಅನ್ನ ಆತ್ರಿ, ಬಜ್ಜಿ ಆತು,
ರೆಸಿಪಿ ಎಲ್ಲ ಹಬ್ಬಕ್ಕೆ ತಿನ್ನಾಕ ರೆಸಿಪಿ ನೋಡೋಣ, ಆದ್ರೆ ಮಾಡೋಣ ಅಂದಿಲ್ಲ.
ಚಂಗೆ ಒಂದು. ಆಮೇಲೆ ಅನ್ನಕ್ಕೆ ಜೋಡಿ ಏನು ಮಾಡೋಣ ಹೇಳಿ? ಟೊಮೆಟೊ ಸಾರು ಮಾಡೋಣ.
ಅನ್ನಕ್ಕೆ ಜೋಡಿ ತಮ್ಮನ್ ಮಾಡಿ. ವಾವ್, ಕಲರ್ಫುಲ್ ಆಗಿ ಕಾಣ್ತಾ ಇವೆ. ವಾವ್, ಪರ್ಫೆಕ್ಟ್ ತುಪ್ರಿಕಾಯಿ ಬಜ್ಜಿ.
ತುಪ್ರಿಕಾಯಿ ಬಜ್ಜಿ ರೀ. ಈಗ ನೋಡ್ರಿ, ತೋರಿಸ್ತಾ ನಿಮ್ಗೆ ಏನು ಸಖತ್ತಾಗಿ ಬಂದಾವ ಅಂತೇಳಿ ನೋಡ್ತಿರ್ಬೋದು. ಹಿಂಗೆ ಇರ್ಬೇಕದು ಅಂದಾಗ ಒಳಗಡೆ ತುಪ್ರಿಕಾಯಿನ ನೋಡ್ರಿ. ಓಹ್, ಎಷ್ಟು ಚಂದ ಬೆಂದೈತೆ ನೋಡು.
ಹ್ಞೂ ಹ್ಞೂ
ಅಲ್ಲ, ಸಾಫ್ಟ್ ಆಗೈತ್ರಿ. ಹೊರಗಡೆ ಹಿಂಗೆ ಟಚ್ ಹಿಂಗೆ ಇದ ಸೌಂಡ್ ಬರ್ತಾ ಕುರು ಕುರು.
ಮುರಿಬೇಕ್ರಿ ಹಂಗದು. ಹ್ಞೂ
ಇದು ಪರ್ಫೆಕ್ಟ್. ಈ ಥರ ಮಸ್ತ್ ಬಂದಾವ. ಬೇಕಾ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಸಖತ್ ಟೇಸ್ಟ್ ಇರ್ತದ. ಹ್ಞೂ ಹ್ಞೂ
ಹ್ಞೂ
ಎಷ್ಟು ಮಸ್ತ್ ಐತಿ ಗೊತ್ತಾ? ಸೂಪರ್ ಐತಿ. ಈಗ ಏನು ಗೊತ್ತ್ರಿ, ಇಲ್ಲಿ ಬಂದು ಕೂತೀವಿ, ಹೋಗೋರು ಬರೋರು ಎಲ್ಲ ನಮ್ಮನ್ನ ನೋಡಕತ್ತಾರೆ.
ಗೊತ್ತಿಲ್ರಿ.
ಬೆಳಗಿಂದ ಬರೀ ಹೊರಗಾಗಿ ನಾವು ಹೊರಗಾದೀವಿ. ಬೆಳಗ್ಗೆ ನಾಷ್ಟ ಇಲ್ಲೇ ಕುಂತ್ ಮಾಡೀವಿ. ಹೋಗೋರ ಬರೋರು ಎಲ್ಲ ದಾರಿ ನೋಡ್ಕೊಂಡು ನೋಡ್ಕೊಂಡು ಹೊಂಟ್ರ ನಿಂತು ನಿಂತು. ತುಪ್ರಿಕಾಯಿ ಬಜ್ಜಿ ಹಿಂಗೆ ಆಗ್ಯಾವ ಹೇಳ್ತೇನೆ ರೀ, ಏನು ಸಖತ್ತಾಗಿ ಆಗೋದ್ರಿ. ರೆಸಿಪಿ ಚಾನಲ್ ಅಪ್ಲೋಡ್ ಮಾಡೇನಿ ರೀ, ಪೂರ್ತಿ ರೆಸಿಪಿ ಹೆಂಗೆ ಮಾಡೋದಂತೆ ಹೋಗಿ ನೋಡ್ರಿ. ಒಳಗಡೆ ಅಷ್ಟು ಚಂದ ಕುದೋಗೋತ್ರಿ ಅವು ತುಪ್ರಿಕಾಯಿ ಬೆಂದವು. ಕಾಣಿಸ್ತಿರ್ಬೇಕ್ರಿ, ಅದೆಲ್ಲ ಹೇಳಿದ್ನಲ್ಲ ನೋಡಿ, ತುಪ್ರಿಕಾಯಿನ ಕಾಣ್ತೈತೆ ಅಲ್ಲೇ.
ಹೌದು ಹೌದ್ರಿ.
ಇಲ್ಲ ನೀವು ಆಗಲೇ ಹೇಳಿದ್ರಲ್ಲ ಅಲ್ಲಿ ಬರ್ಲಿಲ್ಲ ಅಂತ, ಇಲ್ಲಿ ಬಂದೈತೆ ನೋಡ್ರಿ. ಇದ್ರ ಮೇಲೆ ಒಂಚೂರು ಉಪ್ಪು ಖಾರ ಪುಡಿ. ಅಯ್ಯೋ ಕಂದಪ್ಪ
ಒಂದು ಜಗಳ ನೋಡ್ರಿ, ಇಷ್ಟು ನಂಗಂತ ಒಂದು ಹೊಂಟಾನ, ಎಷ್ಟು ತಿಂತಾನೆ ಎಷ್ಟು ಬಿಡ್ತಾನ.
ತಿನ್ನೋದಿಲ್ಲ, ಜಗಳ ಬಂದೈತೆ ಅದನ್ನ ಕರಿಬೇಕಿತ್ರ ಅವನ್ನ.
ನೋಡ್ರಿ ನೋಡ್ರಿ, ನೋಡೋರು ಹೆಂಗೆ ಹೋಗ್ತಾನೆ, ನೋಡ್ಕೋತ ನೋಡ್ಕೋತ ಹೋಗ್ತಾನ.
ಏ ಯಾಕ
ಬಾ ಬಾ ನೋಡ್ ಬಾ. ಮನೆ
ಇವು ಹಿಂಗಾರಿ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಇದು ತಪ್ಪಬೇಕಂತೇಳಿ ಆ ಪ್ಲ್ಯಾನ್ ಮಾಡಿವಿ ಅದನ್ನ ನೋಡೋಣ ಏನೇನಾಗತ್ತೆ. ಬರೀಗಲ್ಲ ತೊಗೊಂಡು ಹೋದ್ರು ನೋಡ್ರಿ, ಬಿಸಿ ಬಿಸಿ ತಿನ್ಬೇಕಂದ್ರ ಇಟ್ಕೊಂಡ್ ಕೂತಲ್ಲಿ. ಮನೋ ಬಾಕಂದ ಇಲ್ಲೇ ತಿನ್ನ ಬಾಮ.
ಗಾಯತ್ರಿ ಮನೆಗೆ ಹೊರತಿನಕ್ಕೆ ಇಷ್ಟ ಇಲ್ಲ ಮನ್ವಿತ.
ಗಾಳಿ ಗಾಳಿ ಇಲ್ಲಿ ಕುಂದ್ರ ಬಾ.
ಚಪ್ಪಲ್ ತೆಗಿ ಮೇಲೆ ಹಾಕ್ಬಿಟ್ಟು ನಮ್ಮ ನೋಡಿಲ್ಲ ನಾನು.
ಬಾ ಇಲ್ಲಿ ಹೊಸ್ಲಿಗೆ ಬಿಡ್ತಾನ ನಾವು ತಂದು ಚಪ್ಪಲ್. ಚಾ ಮಾಡೋಣ ಆಯ್ತಾ? ಚಂಗೆ ಮಾಡೋಣ, ಚಾ ಮಾಡೋಣ, ಚಂಗೆ ಮಾಡೋಣ ಪಟ್ಟೆ.
ಸಂಗೆ ಮಾಡ ನಡಿ. ಯಾ ಚಾಚಾರಕ್ಕೆ ನೋಡಿಲ್ಲ, ಮಾಡ್ತೀರಿ ಮಾಡಿ ಇಷ್ಟ.
ಅಲ್ಲಿ ಅಲ್ಲಿ ಹೋಟೆಲಾಗೆ ಚಾ ಕುಡ್ಸ್ಕೊಳ್ಳಿಲ್ರಿ ಅವ್ರು, ಹಂಗ ಕರ್ಕೊಂಬಂದ್ರಿ ಇವತ್ತು. ಹಂಗ ಬಂದ್ರಿ ಇಲ್ಲ?
ಗೊತ್ತಿಲ್ಲ ನಂಗೆ, ಎಲ್ಲೋಗಿದ್ದು ಹೋಟೆಲ್, ನಾವು ಹೋಟೆಲ್ಗೆ ಹೋಗಿಲ್ಲ.
ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಆಗೈತಿ ಟೈಮು. ಈಗ ನಾವು ಒಂದು ನಿಮ್ಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಏನು ಮಾಡಕತ್ತೀವಿ ಗೊತ್ತ್ರಿ, ಚಚಿಲ್ಲಿchallenge ಅಂದ್ರೆ ಮೆಣಸಿನ್ಕಾಯಿ ತಿನ್ನೋ ಚಾಲೆಂಜ್ ಮಾಡಾಕತ್ತೀವಿ. ನೋಡೋಣ ಬರ್ರಿ, ಯಜಮಾನ್ರು ಜಾಸ್ತಿ ತಿಂತಾರೋ ನಾ ಜಾಸ್ತಿ ತಿಂತೇನೋ ಅಂತೇಳಿ. ಸ್ವಲ್ಪ ಕಷ್ಟನ ರಿಸ್ಕ್ನ ಪರವಾಗಿಲ್ಲ, ಏನಾಗಲ್ಲ. ನಮ್ಗೆ ನಮ್ಮ ಕಡೆ ಮಂದಿ ಖಾರ ತಿನ್ನೋದೇನು ಅಷ್ಟು ಕಷ್ಟ ಅಲ್ಲ, ಆದರೆ ಯಜಮಾನ್ರಿಗೆ ಕಷ್ಟನ ನಂಗೆ ಅಭ್ಯಾಸ ಐತಿ. ಏನೇನಾಗುತ್ತಾ ಬರ್ರಿ ಈಗ ನೋಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋನ. ತನು ಮನು ಅಂತ ಆಟ ಆಡಕತ್ತಾರ. ಆದ್ರೆ ಈ ವಿಡಿಯೋನ ಇಲ್ಲಿ ಮಾಡಾಕತ್ತಿಲ್ಲ ರೀ, ಒಳಗೆ ಮಾಡಾಕತ್ತಿಲ್ಲ. ಬರೀ ನಿಮಗೂ ಇಲ್ಲೇ ನೋಡಿ ನೋಡಿ ಬೇಜಾರಾಗಿರ್ತೈತಿಲ್ಲ, ಅದಕ್ಕೆ ಇಲ್ಲಿ ಮಾಡ್ತೀವಿ ರೀ. ಹೊರಗೆ ಹೊರಗೆ ಕೂತಿದ್ದೀವಿ. ಮೆಣಸಿನ್ಕಾಯಿ ತಿನ್ನೋದು ಯಾರು ಗೆಲ್ತಾರ ನೋಡೋಣ ರೀ. ಇಲ್ಲಿ ಸಾಕಾ? ಇಷ್ಟಿರ್ಲ?
ಲೋಕದ
ಬರೀ ಎಲ್ಲ ಸೆಟಪ್ ಅಂತೂ ರೆಡಿ ಆಯ್ತು. ಅಂದ್ರೆ ಇದು ಇವೆಲ್ಲ ಕಾಣಿಸ್ಬೇಕಲ್ರಿ, ಅದಕ್ಕೆ ಕೆಳಗೆ ಬುಟ್ಟಿ ಅದು ದಬ್ಬ ಹಾಕಿ ಬಾಕ್ಸ್ ಒಂದು. ಮೆಣಸಿನ್ಕಾಯಿ ನೋಡ್ರಿ, ನೋಡ್ತಿರ್ಬೋದು, ಎಲ್ಲೂ ಏನು ಏನೂ ಫೇಕ್ ಇಲ್ಲ.
ನಾಲ್ಕು
ಒಟ್ನಲ್ಲಿ ನೋಡ್ರಲ್ಲಿ ಹಚ್ಚ ಹಸಿರು ಮೆಣಸಿನ್ಕಾಯಿ, ಹಸಿರು ಇರ್ತಾವ್ರಿ, ಕೆಂಪು ಇರ್ತಾವೆ. ಖಾರ ಮನ್ಗಂಡ ಖಾರ ಅದಾವ ರೀ, ಇವ್ನು ತಿಂದ್ರೆ ಮುಗೀತು, ಗೊತ್ತಿಲ್ಲ ಯಾರ್ಯಾರು ಎಷ್ಟು ತಿಂತೀವಿ ಅಂತ. ಬರ್ರಿ ಚಾಲೂ ಮಾಡೋಣ ಈಗ. ಅದೇ ಸಪ್ಪನ್ನು ಅಂದ್ರೆ ಬರೀ ಬಾಯಿಲ್ ಅಂತೀವಲ್ರಿ, ಹಾಗೆ ತಿನ್ನೋದು, ಬರೀ ಮೆಣಸಿನ್ಕಾಯಿ ಅಷ್ಟೇ ತಿನ್ನೋದು, ಊಟದಾಗಲ್ಲ. ಆದರೆ ಇವು ಮಡಕೆ ತೊಗೊಂಡೀವಿ ರೀ, ಸಪ್ಪನ ಮಡಕೆ ನೋಡ್ತಿರ್ಬೋದು. ಇವನ್ನ ತಿನ್ಕೊಂಡು ಮೆಣಸಿನ್ಕಾಯಿ ತಿನ್ನೋದ್ರಿ. ಯಾಕ್ರಿ?
ಆ ಕಡೆ ಈ ಕಡೆ ಮಾತಾಡೋದು ಮಂದಿ.
ಹಾಂ ಹೌದ್ರಿ. ಮತ್ತೆ ಸಂಜೆ ಟೈಮ್ ಅಲ್ರಿ, ಎಲ್ಲರೂ ಹೊರಗೆ ಇರ್ತಾರ. ಹಂಗೆ ಸ್ವಲ್ಪ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಅಷ್ಟೆ.
ನಾವು ಬಂದು ಹೊರಗೆ ಕೂತೀವಿ ಇವತ್ತು. ನೀವು ಅಡ್ಜಸ್ಟ್ ಮಾಡ್ಕೋರಿ, ನಾನು ಅಡ್ಜಸ್ಟ್ ಮಾಡಂಗಿಲ್ಲ, ನೀವು ಅಡ್ಜಸ್ಟ್ ಮಾಡ್ಕೋರಿ. ನೋಡೋರ
ಹ್ಞೂ ಸರಿ, ಚಾಲೂ ಮಾಡನ್ರಿ.
ಚಲೋ ಐತ್ರಿ.
ಅಲ್ಲ, ತಿನ್ನಕ್ಕ ಚಾಲೂ ಮಾಡೋಣ.
ತಿನ್ರಿ ತಿನ್ರಿ, ನಾವು ನೋಡ್ತೀವಿ.
ಮಾಡಕ್ಕೆ ತಿನ್ನಕತ್ತ. ಹ್ಞೂ, ನಾ ಬೇಕೆ ತಿನ್ಲೇನು?
ಮತ್ತು ಮೆಣ್ಸಿನ್ಕಾಯಿ ಅಂದ್ರೆ ಪ್ರಾಣ ಅಲ್ಲಿ ನಿಮ್ಗೆ, ತಿನ್ನಿ ಎಷ್ಟು ಬೇಕಾದಷ್ಟು.
ಯಾರು ಗೆಲ್ತಾರ ನೋಡೋಣ. ಚಾಲು. ಓಹೋ, ಗೊತ್ತಿಲ್ಲ, ಗೆಟ್ ಊರಿಗ್ತೈತೆ ಹೊಟ್ಟಿ ಎಷ್ಟು ಗ್ಯಾಸ್ಟ್ರಿಕ್ ಆಗುತ್ತಾ ಇನ್ನೊಂದು ಆಗುತ್ತೋ. ಒಟ್ನಲ್ಲಿ ಮಾಡಕತ್ತೀನಿ. ಅವಾಗ ಒಂದ್ಸರಿ ಮಾಡಿದ್ದೆ ಹಿಂದೆ.
ನೋಡೋಣ,
ಹಾಂ
ನಾನು ಚಲೋ ನೋಡ್ತದಪ್ಪ. ಸುಮಾರು ತಿನ್ಬೇಕೇನು ಹಂಗೆ ಸ್ವಲ್ಪ ತಿನ್ಬೇಕಾ?
ಕಡ್ಕೊ ತಿಂಚು ಮರಿಯಪ್ಪ.
ಹ್ಞೂ
ಪಾಟ್ ಡೊಕಲ್ ಮಾಡ್ತಾರೆ.
ಹ್ಞೂ
ಹ್ಞೂ ಹ್ಞೂ ಕಂಟ್ರೋಲ್ ಕಂಟ್ರೋಲ್. ನಾ ಅಂಗಡಿ ಬಂದ್ ಮಾಡ್ಬಿಡ್ರಿ ಮತ್ತೆ. ನಿಮ್ದು ಅರ್ಧ ಆತ್ರೆ. ಸಿಕ್ಕಾಪಟ್ಟೆ ಖಾರ ಐತೆ. ಬೀಜ ನೋಡಿದ್ರೆ ಗೊತ್ತಾಯ್ತು ಹಂಗದು.
ಹ್ಞೂ ಸ್ವಲ್ಪ ಸುಮಾರು ಫಸ್ಟ್ ನಾನು
ನಾನು ಹಂಗೆ ಬುಚ್ಚಕತ್ತೀನಿ, ಚುಮಾರಕತ್ತೀನಿ.
ಒಂದು.
ಹ್ಞೂ ಹ್ಞೂ ಒಂದು ಖಾಲಿ ಮಾಡಿದ್ರಿ.
ಹ್ಞೂ
ನಂದಿನ್ನೂ ಒಂದು ಬಂದ.
ಇದ್ರೊಳಗೆ ಲೈವ್ ಐತ್ರಿ, ಕಟ್ಟೆ ಗಿಟ್ಟೇನಿಲ್ಲ. ಸುಮಾರು ಹಿಡ್ಕೊಂಡು ಸುಮಾರು ಹಾಕೊಂಡ.
ನಂದಿನ್ನೂ ಒಂದ್ರಾಗ ನೀಟ್ ಉಳ್ದೈತಿ. ಹ್ಞೂ ಅವ್ರದೊಂದು ನಂದೊಂದು.
ಫಾಸ್ಟ್ ನೋಡ್ಸದ.
ಎರಡು ಎರಡು ಮುಗಿಸಿದ್ರಿ.
ಹಾಂ ಮನು.
ಮೆಣಸಿನ್ಕಾಯಿ ತಿನ್ನಾಡ್ತೀವಿ ಸೋಲ್ಲ, ಸುಮ್ಮನೆ ಆರೋಗ್ಯ ಆಗ ಮಾಡ್ಕೊಬ್ರಿ. ನಾನು ಮೂರನೇದ್ದು.
ಎಕ್ಸ್ಚೇಂಜ್ ಮಾಡಿದೆ, ಸಣ್ಣದು ನಂದದ.
ನೋ ಸುಂದ್ರ, ನಾವು ಜಾಸ್ತಿ ಕೊಡ್ಕಣಿ.
ನೋಡ್ರಿ, ಎಷ್ಟು ನಿಮಿಷ ಆತಲ್ಲ? 5 ನಿಮಿಷ ಆತನ? ನೋಡ, 1 2 3.
ಇಟ್ಟು ತಂತೀರ ಒಳ್ಳೆ ನಾನು.
ನೋಡ್ರಿ.
ಓ ಮೈ ಗಾಡ್, ನಾನು ನೆತ್ತಿ ಬಿಡ್ಕೊಳತ್ತೀನಿ.
ಸಾಕು.
ಮೂರನೇದ್ದು ಲಾಸ್ಟ್ ಬೈಟ್.
ಸಕ್ಕರೆ ತಗೊಂಬತ್ತೆ.
ಬಸ್. ಸಾಕ್ರಿ, ನೋಡೋಣ. ಎಷ್ಟು ನಿಮ್ದು? ಇನ್ನೊಂದು ತೊಟ್ಟೆಲಿ ಇಡ್ರಿ. ನೋಡ್ರಿ, 2, 4,
ಸಕ್ಕರೆ ತಂಬೋಗ.
6 ಮೆಣ್ಸಿಕಾಯಿ, 10 ಮೆಣ್ಸಿಕಾಯಿಗ 10 ಮೆಣ್ಸಿಕಾಯಿ ತಂದಿದ್ರಿ ನಾನು. 4 ಉಳ್ದಾವ್. ಎಲ್ಲಿಗೆ ಹೊಂಟ್ರಿ? ಸಕ್ಕರೆ ತಿನ್ನಕ್ ಹೋಗ್ಯಾರ ಅವ್ರು, ಸಕ್ಕರೆ.
ಹ್ಞೂ.
ಇಲ್ಲಿ ನೋಡಿ, ಎಷ್ಟು ಮೆಣಸಿನ್ಕಾಯಿ ತಿಂದೀವಿ ಒಂದೊಂದು. ಬೆಲ್ಲ ತಿನ್ನಾಕತ್ತಾರ ನೋಡ್ರಿ. ಸಾಕು, ತಿಂದೀನಿ. ಈಗ ಇಲ್ಲಿಂದ ಇಲ್ಲಿಗೆ ಊರಾಗತೈತಿ, ಮತ್ತೊಂದು ತಿನ್ಸಾಕ್ಬಿಟ್ಟೇನಿ. ಮನು, ಬಾಯ್ಲಿ ಕಂದ, ಸರಿ ಬಾಯ್ಲಿ. ಹೆಂಗಿತ್ರಿ ಮೆಣಸಿನ್ಕಾಯಿ? ಖಾರ ಹೋತಾ?
ನಾಳೆ ಹೊಟ್ಟೆ ಏನಾಗತ್ತೋ ಗೊತ್ತಿಲ್ಲ, ಏನೋ ತಿನ್ಸಾಳು.
ಆತ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡ್ರಿ ಅಲ್ರಿ?
ಹಾಂ ರೀ.
ಮತ್ರಿ?
ಮತ್ತೆ?
ಮತ್ರಿ, ಎಷ್ಟು ಬೆಲ್ಲ ತಿಂದ್ರಿ? ಒಂದು ಪಾವು ಕೆಜಿ ತಿಂದ್ರೇನು?
ಹಾಂ ರೀ.
ತಿಂದ್ರೆ?
ತಿಂದಿಪ್ಪ. ಮತ್ತೆ ಖಾರ ಮಾಡಿದ ತಪ್ಪಿಗೆ ಹೇಳ್ದಂಗೆ ಕೇಳ್ಬೇಕಲ್ಲ ಹೆಂಡತಿ.
ನಾನು ಹೇಳಿದ್ದೆ ಅಲ್ರಿ, ಅವ್ರದ್ದು ಅದು ಆ್ಯಕ್ಚುಲಿ ಅವ್ರದ್ದು ಅದು ಪ್ಲ್ಯಾನ್.
ಸೇಟ್ ತಿರ್ಸ್ಕೊಳಕ್ ಮಾಡ್ಯಾಡ್ರಿ ಆಕಿ.
ಮೆಣಸಿನ್ಕಾಯಿ ಚಾಲೆಂಜ್ ಮಾಡೋಣ ಬಾ ಅಂತಂದ್ರು ನನ್ನ ಜೊತೆ. ನಾನು ಖರೆ ಹೇಳೋದು ನೆನಪರಿದೆ. ಸೋಲ್ತಾರಂತ ಹೇಳಿದ್ನಿಲ್ರಿ ನನಗೆ. ಇಲ್ಲ, ಯಾವಾಗ ಬಿದ್ದು ಮಾಡ್ಯಾರ ಅವ್ರು ಇವತ್ತು. ಅದಕ್ಕೆ ಅಷ್ಟು ಖಾರ ಹತ್ತಿದ್ರು ನನ್ನ ಈಕ್ವಲ್ ತಿಂದಾರ. 3 ಮೆಣ್ಸಿನ್ಕಾಯಿ ನಾ ತಿಂದ್ರೆ 3 ಮೆಣ್ಸಿನ್ಕಾಯಿ ಅವ್ರು ತಿಂದಾರ. ಇದಂದ್ರೆ ನಾವಿಬ್ರು ಸಮ ಸಮ ಸಮ, ಎಲ್ಲದ್ರಾಗೂ ಸಮ. ಯಾಕ್ರಿ? ಹ್ಞೂ ಅನ್ನೋದಷ್ಟ ಅಲ್ಲ, ಶಿಲ್ಪ ಭಾಳ ಮಾತಾಡ್ತಂತ. ಮೊದ್ಲ ನೀ ಮಾತಾಡಿ, ನಾನು ಯಾಕೆ ಮಾತಾಡ್ತೀನಿ?
ನನಗೆ ಮಾತಾಡಕ್ ಕೊಡಲ್ಲ, ನಾ ಮಾತಾಡೋದಿಲ್ಲ.
ಅಲ್ರಿ, ಅವ್ರು ಮಾತಾಡಲ್ಲ, ನಾನು ಮಾತಾಡಕ್ ಬಿಡೋದಿಲ್ಲ. ಸಾರಿ, ನಾ ಮಾತಾಡ್ತೀನಿ.
ನೋಡ್ರಿ, ಏನ್ ಮಾತಾಡ್ತಾರೆ ನೋಡ್ತೀರ?
ಇದು ಮಾಡ ನೋಡ್ರಿ, ಹಿಡ್ಕೋರಿ, ಕೈನೂ ಬಂತು, ಬರ್ತೀನಿ.
ಆಯ್ತು, ಮುಗಿಸಿದ್ರಲ್ಲಿ ಮತ್ತೇನ?
ಹೌದಾ?
ಸ್ನೇಹಿತರೆ, ಈಗ ಚಂಗೆ ಮಾಡಾಕತ್ತಿದ್ರಿ. ಯಜಮಾನ್ರು ಸ್ವಲ್ಪ ಅಂಗಡಿ ಕಡೆ ಹೋಗಿ ಬರ್ತೀನಿ, ನಾಳೆಗೆ ಹಾಲು ಅದನ್ನೆಲ್ಲ ತಂದಿಟ್ಟು ಸ್ವಲ್ಪ ಕ್ಲೀನೆಲ್ಲ ಮಾಡಿ ಬರ್ತೀನಿ ಅಂತಂದ್ರೆ, ಯಾಕಂದ್ರೆ ಆವಾಗವಾಗ ಮಳೆ ಹನಿ ಇದ್ದೇ ಇರ್ತೈತಲ್ಲ ರೀ. ಆಮೇಲೆ ಗಾಳಿನೂ ವಿಪರೀತ ಗಾಳಿ, ಅಂಗಡಿ ಭಾಳ ಧೂಳಾಗಿರ್ತೈತಿ. ದಿನ ಚಾಲೂ ಇದ್ರನ ವರ್ಷಂತನೇ ಇರ್ತಾರೆ, ಅಷ್ಟು ಧೂಳಾಗುತ್ತೆ. ಇನ್ನು ಬಂದಿದ್ದಾಗಂತೂ ಮುಗಿದು ಹೋತು, ಅದ್ರ ಮೇಲೆ ವ್ಯಾಪಾರ ಇರ್ತೈತಿ. ನಾಳೆನೇ ಎಲ್ಲ ಆಗಲ್ಲ ಅಂಥೇಳಿ ಅಡ್ವಾನ್ಸಾಗಿ ಹೋಗಿ ಕ್ಲೀನ್ ಮಾಡಿ ಬಂದಿರ್ತಾರೆ ಅವರು. ಎಂದು ಹಾಲಿಡೇ ಮಾಡಿರ್ತಾರಲ್ಲ ಅವತ್ತು ರಾತ್ರಿನ ಪೂರ್ತಿ ಸ್ವಚ್ಛ ಮಾಡಿ ಬರ್ತಾರೆ. ಬೆಳಗ್ಗೆ ಅಂಗಡಿ ತೆಗಿಯಕ್ಕೆ ಬರ್ತಂತೇಳಿ ನಾನು ಚಂಗೆ ಮಾಡಿದೆ. ಚಂಗೆ ನಮ್ಮ ಕಡೆ ಮಾಡೋದು ಇದೇ ಥರ ರೀ, ಹಳ್ಳಿಗಲ್ದ ನನ್ನ ತವ್ರ ಮನೆ ಹೆಂಗೆ ಮಾಡ್ತಾರೆ ಅದಕ್ಕೆ ನಾನು ಅದೇ ಥರ ಮಾಡೀನಿ. ಸೂಸ್ಲ ಸೇಮ್ ಇದು ಕರ್ಜಿಕಾಯಿ ಮಾಡ್ಕೋತೀವಲ್ಲ, ಸೇಮ್ ಅದೇ ಥರ ಸೂಸ್ಲ ಮಾಡಿರ್ತೀವಿ. ಆದರೆ ಇದಕ್ಕೆ ಸ್ವಲ್ಪ ದಿನಸಿ ಜಾಸ್ತಿ ಹಾಕಿರ್ತೀವಿ ರೀ. ಹಾಕಿ ಈ ಥರ ನಾ ಗೋಧಿ ಹಿಟ್ಟಲ್ಲಿ ಮಾಡೀನಿ. ಚಂಗೆ ಮಾಡಿ ಬೇಯಿಸಿ ತುಪ್ಪ ಹಚ್ಚಿ ಅದ್ರ ಮೇಲೆ ಸೂಸ್ಲ ಜಾಸ್ತಿ ಜಾಸ್ತಿ ಹಾಕ್ಬೇಕು ರೀ. ಅಂದ್ರೆ ತಿನ್ನೋಕೆ ಭಾಳ ಟೇಸ್ಟ್ ಆಕ್ಕವು. ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಬರೀ ಒಂಥರ ಚಪಾತಿ ತಿನ್ನಂಗೆ ಆಗತ್ತೆ ಫೀಲು. ಯಾಕಂದ್ರೆ ಸ್ವಲ್ಪ ದಪ್ಪ ಒಂದು ಇರ್ತಾವಲ್ಲ ರೀ ಇವು, ಹಾಗಾಗಿ ಜಾಸ್ತಿಗೆ ಸೂಸ್ಲ ಹಾಕಿದ್ರೆ ಭಾಳ ರುಚಿಯಾಗಿ ಇರ್ತಾವೆ ಚಂಗೆ. ನೀವೆಲ್ಲರೂ ಹೆಂಗೆ ಮಾಡಿದ್ರಿ ಮೊಹರಂ ಹಬ್ಬ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನಾ 8 ವರ್ಷ ಆತು ಮದುವೆಯಾಗಿ, ಫಸ್ಟ್ ಇದೇ ವರ್ಷ ನಾನು ಚಂಗೆ ಮಾಡಿದ್ದು ನಮ್ಮ ಮನೆಯೊಳಗೆ. ಅಲ್ಲಿ ಊರಾಗೆಲ್ಲ ಮಾಡ್ತಿದ್ರು, ಆದರೆ ನಾನು ನಮ್ಮ ಮನೆಯೊಳಗೆ ಅಂತೇಳಿ ನಾನಾಗೆ ಮಾಡಿದ್ದಂದ್ರೆ ಇದೇ ಮೊದಲನೇ ಸಲ ರೀ ಚಂಗೆ.
ಈಗ ನೋಡ್ರಿ, ಎಲ್ಲ ಅಡಿಗೆ ಎಲ್ಲ ಮುಗೀತು. ಟೈಮ್ 10:30 ಆತ್ರಿ. ಚೊಂಗೆ ಮಾತ್ರ ಮಸ್ತ್ ಅಂದ್ ಮಸ್ತಾಗಿದ್ದು. ನಾವು ಅಂದ್ಕೊಂಡಿದ್ದೆ ಇಲ್ರಿ, ಯಜಮಾನ್ರು ಅಂದಿದ್ವಿ ನಾವು ತಗೊಂಬಂದು ತಿಂತಾರ ಅಂತೇಳಿ. ಅವ್ರು ತಿನ್ನಲ್ಲ ಅಂತ ಅಂದ್ಕೊಂಡಿವ್ರಿ, ಅವ್ರು ಇಷ್ಟಪಟ್ಟು ತಿಂದ್ರಿ ಇಬ್ರು. ಊಟ ಅನ್ನ ಸತಿ ಉಣ್ಲಿಲ್ಲ ರೀ ಅವ್ರಿಬ್ರು.
ಅದು ಭಾರಿ ಕಾಂಬಿನೇಷನ್ ಇದೆ ತುಪ್ಪದಾಗ ಮತ್ತು ಈ ಸೂಸ್ಲಾ.
ಹಾಂ ಹ್ಞೂ
ನಾವು ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ರೆ ಚೆಕ್ ಮಾಡಿದ್ವಿ, ಯೂಟ್ಯೂಬ್ ಒಳಗೆ ಕೂಡ ಚೆಕ್ ಮಾಡಿದ್ವಿ.
ಹಾಂ
ಸಕ್ಕರೆ ಹಾಕಿದ್ನೆ, ಒಣ ಬೆಲ್ಲ ಹಾಕಿದ್ನೆ, ಒಣ ಕೊಬ್ಬರಿ ಹಾಕಿದ್ನೆ ಮಾಡಿದ್ರು.
ಹಾಂ ಹಂಗೆ ಮಾಡ್ಯಾರ.
ನಾವು ಕರ್ಜಿಕಾಯಿ ಸೂಸ್ಲಾ ನಮ್ಮನೆ ನಮ್ಮವ್ವ ಏನು ಮಾಡ್ತಿದ್ಲು, ಅವರವ್ವ ಏನು ಮಾಡ್ತಿದ್ಲು, ಅದೇ ಟೈಪ್ ನೋಡಿ ಮಾಡಿದ್ವಿ. ನಮ್ಮ ಮನ್ಯಾಗ ಇನ್ನೂ ಇದ್ದಿದ್ದು ಏನದ
ಏನಿದ್ದಿದ್ದಿಲ್ಲ.
ಏನು ಅಂತ ಇದು ಹೇಳಿ
ಹಾಂ ಹೇಳಿ. ಹಾಂ
ಚಂಗೆ ಮಣಿ ಇದ್ದಿಲ್ಲ,
ಹಾಂ ಚಂಗೆ ಮಣಿ ಇದ್ದಿದ್ದಿಲ್ಲ ರೀ. ಮತ್ತು ಹಂಗೆ ಪೋಕಿಲ್ಲ ಫೋರ್ಕಿಲ್ಲ ಡಿಸೈನ್ ಮಾಡಿ.
ಡಿಸೈನ್ ಡಿಸೈನ್ ಬರ್ತಿರೋದು ಭಾರಿ ಇರ್ತದೆ ಚಂಗೆ ಮಣಿ. ನಮ್ಮ ಮನ್ಯಾಗ ಇರಲಿಲ್ಲ ಅದು, ಅಂದ್ರೆ ನೋಡ್ಕೊಂಡು ಮಾಡಿದ್ವಿ, ಮಸ್ತ್ ಟೇಸ್ಟ್ ಬಂದದ. ಹಿಂಗೆ ರೂಲ್ ಮಾಡ್ಕೊಂಡು ಆರಾಮ್ ಥರ ತಿನ್ಬೋದು ಇದನ್ನ.
ಹಾಂ ಹಾಂ ಹಂಗೆ ರೋಲ್ ಮಾಡಿ ತಿನ್ಬೋದು.
ನೋಡಿ ಎಷ್ಟು ಅದು ಖಾಲಿ
ಮನು ಅನ್ನ ಉಂಡಿ ಒಂದು ತುತ್ತು ಉಂಡಿಲ್ಲ ನೋಡತ್ತ, ಕಲ್ಸಿದ್ದು ಹಂಗೆ ಇಟ್ಟಿ ನೋಡ್ರಿ ಇಲ್ಲಿ ಅನ್ನ. ಇವು ಸ್ವೀಟ ತಿನ್ ಮಕ್ಕಂಡ ಸೂಪರ್ ಆಗಿದ್ದು ಮನು. ಮಕ್ಕಂಡ್ರಿ ಅವರಿಬ್ರು ಹೋಗಿ. ಈಗ ನಾವು ನೋಡ್ರಿ 10:30 ಐತಿ. ನಾವು ಒಂದು ರಾಶಿ ಬಾಂಡೆ ಇಟ್ಟಿನಲ್ಲಿ ಬಾಂಡೆ ತಿಕ್ಕಿ ಬಂದು ಮಕ್ಕೋಬೇಕು.
ಟೈಮ್ ನೋಡ್ರಿ 11 ಗಂಟೆ ಆಯ್ತು. ಮಕ್ಕಳೆಲ್ಲ ಮಕ್ಕೊಂಡ್ರು. ಶಿಲ್ಪ ನಾನು ಅಷ್ಟೇ ಊಟ ಮಾಡಿದ್ರಿ. ಕೆಲಸ ಎಲ್ಲ ಆಯ್ತು ನೋಡ್ರಿ. ಮನೆ ಎಷ್ಟು ಸ್ವಚ್ಛ ಐತಿ, ಕಸ ಗುಡಿಸಿ ಕ್ಲೀನ್ ಮಾಡಿದೆ ನಾನೀಗ. ಮೇಡಮ್ ಅವರ ಹುಡುಗರೆಲ್ಲ ಮಕ್ಕೊಂದಾರು. ಮೇಡಮ್ ಅವ್ರು ಏನೈತಿ ಎಲ್ಲ ಮೊಸರು ತೊಗೊಂಡು ಕೂತಾರೆ ಇಲ್ಲಿ. ಮೊಸರು ಅಂದ್ರೆ ಬಾಂಡೆ ತಿನ್ಬೇಕಾಗಷ್ಟೆ,
ಯಾಕದು ಅವು ಏನೇ
ಅಷ್ಟೇ ತಿನ್ಬೇಕು.
ತಿನ್ಬೇಕಲ್ಲ ಅವು ಮಧ್ಯಾಹ್ನದು.
ಈ ತೊಳೆದು ಮಕ್ಕೊಂಡ್ರೆ ಅಂದ್ರೆ ಬೆಳಗ್ಗೆ ಮನು ಸ್ಕೂಲಿಗೆ ಕಳ್ಸ್ಬೇಕಲ್ರಿ, 8:30 ಡಬ್ಬಿ ರೆಡಿ ಮಾಡ್ಬೇಕು. ಹಾಗಾಗಿ ಹಗರಾಗುತ್ತೆ ಅಂತೇಳಿ ರಾತ್ರಿ ಎಷ್ಟೊತ್ತರ ಯಾಕಲ್ಲಿ ತೊಳೆದ ಮಕ್ಕೋತಾಳ್ರಿ ಆಕಿ. ಬಟ್ಟೆಗೆ ನಾ ಹೆಲ್ಪ್ ಮಾಡ್ತೇನೆ ರೀ, ಬಾಂಡ್ಯಾಗಂತೂ ಆಗಂಗಿಲ್ಲ. ಬಾಂಡ್ಯಾಗ ಆಕೆ ಏನು ನೆಲಕ್ಕೆ ಬಿಡಲ್ಲ, ಮತ್ತು ಮಾಡೋದು ಬಿಡಗಡಿನ ಇಲ್ಲ, ಮಾಡಬೇಕು. ಸದ್ಯಕ್ಕೆ ಇನ್ನೂ ಅದು ಆಳ ಸಾಕು, ಹೌದಿಲ್ಲ?
ಹೌದು ಬಿಡಪ್ಪ, ನೀವೆಲ್ಲ ಸ್ಟ್ರೇಟ್ ಫಾರ್ವರ್ಡ್ ಬಿಡಪ್ಪ.
ಹ್ಞೂ ಹೌದು ಬಿಡು,
ಅವ್ರ ಮಾನಸಿಕರ ಅಲ್ಲಿ ಅನ್ಸರ್.
ಹೇಳ್ದೇನೈತಿ ಮತ್ತು ಸದ್ಯಕ್ಕಂತೂ ಬಟ್ಟೆಗಂತ ನಾನು ಅಟ್ಲೀಸ್ಟ್ ಅಕ್ಕಿ ಒಬ್ಬ ತೊಳೆದು ಕೊಟ್ರೆ ನಾ ಆರ ಹಾಕಿ ಒಣ ಹಾಕ್ತಿರ್ತೀನಿ ರೀ. ಬಾಂಡ್ಯದ ಮತ್ತೆ ಎಷ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ ರೀ, ನಾನು ಅಲ್ಲಿ ಕೆಲಸ ಮಾಡಿ ಬಂದಿರ್ತಾನೆ. ಹಿಂಗೈತೆ ನೋಡಿರಿ. ಯಾರೆಲ್ಲ ಹಿಂಗೆ ಗಂಡ ಹೆಂಡತಿ ಕೆಲಸ ಮಾಡಿದ್ರೆ ಕಮೆಂಟ್ ಮಾಡಿರಿ.
ಅಡುಗೆನ
ಅಡುಗೆಲ್ಲ ಜಾಸ್ತಿ ಜಾಸ್ತಿ ಮಾಡಿಬಿಟ್ಟಿದ್ರಿ.
ಬೇರೆ ಬೇರೆ ಥರದ್ದೆಲ್ಲ ಮಾಡಿದ್ವಿ.
ಹಾಗೆಲ್ಲ ದಿನ ಎರಡು ಎರಡು ಮೂರು ಹೊತ್ತು ಆಗಿಂದ ಅವಾಗ ತೊಳಿತಿದ್ಲು. ಇವತ್ತು ನಮ್ಮ ಮನ್ಯಾಗ ಇದ್ದಾಗೆಲ್ಲ ತೊಳೆಯಂಗಿಲ್ಲ ರೀ, ಆಕಿ ಬಿಟ್ಬಿಟ್ಟಿರ್ತಾಳೆ ಆಗಿಂದಲ್ಲೇ.
ತಿಳಿತೈತಿ ಸ್ಟಾಕ್ ಗಂಡನ ಜೊತೆ ಮಾತಾಡಕ ಬೇಕಲ್ಲ ಟೈಮ್.
ಹಾಂ, ಗಣಿತ ಮಾತಾಡೋಕೆ ಹಂಗೆ ಬಿಜಿ ಆಗಿಬಿಟ್ಟಿರ್ತಾಳು. ಇಷ್ಟ ಹೋಗ್ಕೊಂಡ್ಬಿಡ್ತಾವ್ರಿ ಹಿಂಗೆ ಬಾಂಡೆ.
ಕಾಲು ಹಿಂಗೆ ಕುಂತು ಕಾಲು ನೋವು ಬಂದ್ಬಿಡ್ತೈತಿ ತಿಕ್ಕಾಕ.
ಓ ಮೈ ಗಾಡ್, ಕುರ್ಚಿ ಮಾಡೋದು, ಕುರ್ಚಿ ಮಾಡ್ಕೊಂಡು ಒಂದು ತಿಕ್ಕು.
ಅದಕ್ಕೆ ನಾನು ಸುಂದರ, ಅದಕ್ಕೆ ನಾನು ಒಂದ ಬರ್ಲಿ ಎಡ ಎಡ ಇಲ್ರಿ ಅವು ಆಗಿಂದಾಗ ತಿಕ್ಕಿಬಿಡ್ತೀನಿ.
ಹ್ಞೂ
ಅವು ಹಿಂಗತ್ತ ತ್ರಾಸಾಗಲ್ಲ ಒಮ್ಮೆಲೆ ಇಟ್ಕೊಂಡು ಕುಂದ್ರಸ್ತು.
ಹ್ಞೂ
ಓಕೆ ಸ್ನೇಹಿತರೆ,
ಯಾರು ಹೆಂಗೆ ಚಂದ ಮಾಡಿದ್ರಿ ಕಮೆಂಟ್ ಮಾಡಿರಿ, ನೀವು ಯಾವ ಥರ ಮಾಡ್ತೀರಂತೆ.
ಬಜ್ಜಿ ನೋಡ್ರಿ, ಇನ್ನೂ ಒಂದು ಸ್ವಲ್ಪ ಹಂಗೆ ಅದಾವು. ಎಷ್ಟು ಸಾಫ್ಟಾಗಿ ಎಷ್ಟು ಸಖತ್ತಾಗ್ಯಾವ ನೋಡ್ರಿ ತುಪ್ರಿಕಾಯಿ ಬಜ್ಜಿ. ತಿನ್ರಿ ಸಿಹಿ.
ನಾ ಮಾಡಿಕೊಡಿ ಏನೋ ಚಂಗೆ ಇನ್ನ.
ಹಾಂ ಹಾಂ ಗೋಧಿ ಹಿಟ್ಟು ಕಲಸಿ ಮಾಡು, ಸೂಸ್ಲ ಭಾಳ ಐತೆ ಏನು.
ಹಾಗೆ ಗೋಧಿ ಹಿಟ್ಟು ಕಲ್ಸೋದು. ಮನೆ ಮಧ್ಯಾಹ್ನ ಮಾಡಿ, ಮಧ್ಯಾಹ್ನ ಬರ್ತಾನಲ್ಲ.
ಹ್ಞೂ, ಅವು ಬಂದಮೇಲೆ.
3.
ಹ್ಞೂ.
ಈಸಿ ಕೆಲಸ ಅಲ್ಲ.
ಹ್ಞೂ.
ಏನು ನೆಗಡ್ರೆ ನಾನು ತುಪ್ಪ ಹಾಕೊಡೋದು.
ಆಯ್ತು ಅಷ್ಟೇ.
ದಪ್ಪ ಚಪಾತಿ ತಡ್ಸೋದು.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀರಿ. ಸಿಗ್ತೀನಿ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್. Thanks for watching. ನಮಸ್ಕಾರ.